ಆಪ್ಕಿ ಪೂಂಜಿ ಆಪ್ಕಾ ಅಧಿಕಾರ್. ನಿಮ್ಮ ಹಣ, ನಿಮ್ಮ ಹಕ್ಕು. ಸೇವಿಂಗ್ಸ್, ಕಷ್ಟಪಟ್ಟು ಗಳಿಸಿದ ಹಣವನ್ನ ಸಂಗ್ರಹವಾಗಿಡೋದು, ಮಕ್ಕಳ ಭವಿಷ್ಯವನ್ನ ಭದ್ರಪಡಿಸುವ ಉಳಿತಾಯ, ವೃದ್ಧರಿಗೆ ಆಧಾರವಾಗಿ ಬದಲಾಗುವ ಉಳಿತಾಯ ಮತ್ತು ರೈತನಿಂದ ಹಿಡಿದು ಕೆಲಸಗಾರನವರೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಭರವಸೆ ತರುವ ಉಳಿತಾಯ. ಆದರೆ ಕೆಲವೊಮ್ಮೆ ಈ ಉಳಿತಾಯಗಳು ನಿಮಗೆ ಹಿಂದಿರುಗೋದಿಲ್ಲ. ಬ್ಯಾಂಕ್ ಖಾತೆ 10 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ನಿಷ್ಕ್ರಿಯವಾಗಿದ್ರೆ ಹಣವನ್ನ ಕ್ಲೈಮ್ ಮಾಡೋದಕ್ಕೆ ಸಾಧ್ಯ ಇಲ್ಲ. 7 ವರ್ಷಗಳವರೆಗೆ ಲಾಭಾಂಶವನ್ನ ಪಡೀತಿದ್ರೆ ಲಾಭಾಂಶ ಮತ್ತು ಸಂಬಂಧಿತ ಷೇರುಗಳನ್ನ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಹೂಡಿಕೆದಾರರ ಶಿಕ್ಷಣ ಮತ್ತು ರಕ್ಷಣಾ ನಿಧಿಗೆ ಐಇಪಿಎಫ್ಗೆ ವರ್ಗಾಯಿಸಲಾಗುತ್ತೆ. ವಿಮಾ ಮುಕ್ತಾಯದ ಆದಾಯ, ಬಾಕಿ ಇರೋ ಮ್ಯೂಚುವಲ್ ಫಂಡ್ ಪಾವತಿಗಳು ಮತ್ತು ಪಿಂಚಣಿ ಕೊಡುಗೆಗಳು ಕೂಡ ಕ್ಲೈಮ್ ಮಾಡದೆ ಉಳಿಬಹುದು. ಇವುಗಳನ್ನ ಅನ್ಕ್ಲೈಮ್ಡ್ ಸ್ವತ್ತುಗಳು ಅಂತ ಕರೆಯಲಾಗುತ್ತೆ. ನೀವು ಇವುಗಳನ್ನ ಹೇಗೆ ಮರುಪಡೆಯಬಹುದು ಅಂತ ನೋಡೋಣ. Unclaimed bank accounts, Depositor Education and Awareness Fund. ನಿಮ್ಮ ಬ್ಯಾಂಕ್ ಖಾತೆಯು 10 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ನಿಷ್ಕ್ರಿಯವಾಗಿದ್ರೆ ಅದನ್ನ ಅನ್ಕ್ಲೈಮ್ಡ್ ಖಾತೆ ಅಂತ ಪರಿಗಣಿಸಲಾಗುತ್ತೆ. ಬಾಕಿ ಹಣವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಸ್ಥಾಪಿಸಿದ Depositor Education and Awareness Fund DEA ನಿಧಿಗೆ ವರ್ಗಾಯಿಸಲಾಗುತ್ತೆ. ಹೇಳಿಕೆ, ಐಡಿ ಪುರಾವೆ ಮತ್ತು ರದ್ದಾದ ಚೆಕ್ನಂತಹ ಅಗತ್ಯ ದಾಖಲೆಗಳನ್ನು ಅನ್ಕ್ಲೈಮ್ಡ್ ಇನ್ಶೂರೆನ್ಸ್ ವಿಮೆಯಲ್ಲೂ ಕೂಡ ಮುಕ್ತಾಯದ ಆದಾಯ, ಬದುಕುಳಿಯುವ ಪ್ರಯೋಜನಗಳು, ಮರಣದ ಹಕ್ಕುಗಳು ಅಥವಾ ಮರುಪಾವತಿಗಳು ಸಾಮಾನ್ಯವಾಗಿ 12 ತಿಂಗಳು ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬಾಕಿ ಉಳಿದಿರುತ್ತವೆ. ಇದು ಸಾಮಾನ್ಯವಾಗಿ ನಾಮಿನಿಗೆ ತಿಳಿದಿಲ್ಲದಿದ್ದಾಗ ಅಥವಾ ಬ್ಯಾಂಕ್ ವಿವರಗಳು ಬದಲಾದಾಗ ಸಂಭವಿಸುತ್ತೆ. ಈ ಪ್ರಕ್ರಿಯೆಯು ಸರಳವಾಗಿದೆ. ನಿಮ್ಮ ವಿಮಾ ಕಂಪನಿಯ ವೆಬ್ಸೈಟ್ ಅಥವಾ IRDAI portal www.bimabharosa.irdai.gov.inಗೆ ಭೇಟಿ ನೀಡಿ. ಅನ್ಕ್ಲೈಮ್ಡ್ ಅಮೌಂಟ್ ವಿಭಾಗಕ್ಕೆ ಹೋಗಿ. ನಿಮ್ಮ ವಿಮಾ ಕಂಪನಿಯನ್ನ ಆಯ್ಕೆ ಮಾಡಿ ಮತ್ತು ಪಾಲಿಸಿ ಸಂಖ್ಯೆ, ಹೆಸರು ಮತ್ತು ಜನ್ಮ ದಿನಾಂಕವನ್ನ ಬಳಸಿಕೊಂಡು ಹುಡುಕಿ. ಕ್ಲೈಮ್ ಮಾಡೋಕೆ ನಿಮ್ಮ ವಿಮಾ ಕಂಪನಿಯನ್ನ ಸಂಪರ್ಕಿಸಿ. ಐಡಿ ಪ್ರೂಫ್, ಬ್ಯಾಂಕ್ ವಿವರಗಳು ಮತ್ತು ಕ್ಲೈಮ್ ಫಾರ್ಮ್ ಅನ್ನು ಒದಗಿಸಿ. ಮರಣದ ಕ್ಲೈಮ್ಗಾಗಿ ಮರಣ ಪ್ರಮಾಣಪತ್ರ ಮತ್ತು ಸಂಬಂಧದ ಪುರಾವೆಗಳನ್ನು ಒದಗಿಸಿ. ಪಾಲಿಸಿ ದಾಖಲೆ ಕಳೆದೋದ್ರೆ ಪರಿಹಾರದ ಬಾಂಡ್ ನೀಡಬಹುದು. ಒಂದು ವೇಳೆ ವಿಮಾ ಮೊತ್ತವು 10 ವರ್ಷಗಳವರೆಗೆ ಕ್ಲೈಮ್ ಮಾಡದೆ ಉಳಿದಿದ್ರೆ ಅದನ್ನ ಸೀನಿಯರ್ ಸಿಟಿಸನ್ಸ್ ವೆಲ್ಫೇರ್ ಫಂಡ್ SCWFಗೆ ವರ್ಗಾಯಿಸಲಾಗುತ್ತೆ. ಆದರೆ ಅಲ್ಲಿಂದ ಕೂಡ ಅದನ್ನ 25 ವರ್ಷಗಳವರೆಗೆ ಕ್ಲೈಮ್ ಮಾಡಬಹುದು. ಯಾವಾಗ್ಲೂ ನೆನ್ಪಿಡಿ, ನಿಮ್ಮ ನಾಮಿನಿಗೆ ತಿಳಿಸಿ, ನಿಮ್ಮ ವಿವರಗಳನ್ನು ನವೀಕರಿಸಿ ಮತ್ತು ನಿಮ್ಮ ಪಾಲಿಸಿ ದಾಖಲೆಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿ. ಅನ್ಕ್ಲೈಮ್ಡ್ ಮ್ಯೂಚುವಲ್ ಫಂಡ್ಸ್ ಬ್ಯಾಂಕ್ ವಿವರಗಳನ್ನು ನವೀಕರಿಸಿ ಮತ್ತು ಟ್ರಾನ್ಸ್ಫರ್ ಏಜೆಂಟ್ RTA ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಅನ್ಕ್ಲೈಮ್ಡ್ ಮ್ಯೂಚುವಲ್ ಫಂಡ್ಸ್ ಅಡಿಯಲ್ಲಿ ಹುಡುಕಿ ಅಥವಾ ನಿಷ್ಕ್ರಿಯ ಅಥವಾ ಕ್ಲೈಮ್ ಮಾಡದ.